ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ನಾಲ್ಕು. ಗ್ರೀನ್ ಟೀ ಹೇಗೆ ಕೊಡೋದು, ಈಗ ಹೇಗೆ ಅವರನ್ನು ಕರೆಯೋದು ಅಂತ ತಿಳಿದೇ ಅಲ್ಲೇ ಗ್ರೀನ್ ಟೀ ಇಟ್ಟೋಳು ಸರ್ ಅಂತ ತೊದಲುತ್ತಾ ಕರೆದ್ಲು. ಅವಳ ಧ್ವನಿಗೆ ಹಿಂದೆ ತಿರುಗಿ ನಿಂತೋನಿಗೆ ಹಿಂದಿನ ದಿನ ನಡೆದ ಘಟನೆ ನೆನಪಾಗಿ ಅವಳ ಹತ್ರ ಎರಡೆ ನೆಗೆತಕ್ಕೆ ಬಂದೋನು ಅವಳ ಕೆನ್ನೆಯನ್ನ ತನ್ನ ಒರಟು ಕೈಗಳಲ್ಲಿ ಹಿಡ್ದ. ಭಯಕ್ಕೆ ಅವನು ಹಿಡಿದ ರೀತಿಗೆ ಅವಳಿಗೆ ನೋವಾಗಿ ಕಣ್ಣಲ್ಲಿ ನೀರು ತುಂಬಿತು. ಬಿಡಿ ಅಂತ ಹೇಳೋ ಹಾಗೂ ಇಲ್ಲ ಅವಳ ಪರಿಸ್ಥಿತಿ. ಥೂ ಅನಿಷ್ಟದೋಳೆ, ನನ್ನ ರೂಮಿಗೆ ಬಂದ್ಯಾ? ಬೆಳಗ್ ಬೆಳಿಗ್ಗೆ ಇಲ್ಲಿ ಬಂದು ನಿನ್ನ ಅನಿಷ್ಟ ಮುಖ ತೋರಿಸಿ ನನ್ನ ದಿನವನ್ನೇ ಹಾಳು ಮಾಡಿದೆ ನೀನು ಅಂತ ಹೇಳ್ದ. ಈಗಂತೂ ಅದಿತಿಗೆ ನೆಲ ಬಾಯ್ಬಿಟ್ಟು ನನ್ನನ್ನು ಇಲ್ಲೇ ನುಂಗಬಾರ್ದಾ ಅಂತ ಅನ್ಸಿದ್ದಂತೂ ಸುಳ್ಳಲ್ಲ. ಯಾಕಂದರೆ ಅವಳು ಹುಟ್ಟಿ ಹತ್ತು ವರ್ಷ ಇದ್ದಾಗ ಅವಳ ತಂದೆ ತಾಯಿ ತೀರ್ಕೊಂಡಿದ್ರು. ಅದಕ್ಕೆ ಅವಳನ್ನು ಅವಳ ಚಿಕ್ಕಮ್ಮ ಯಾವಾಗಲೂ ಅನಿಷ್ಟ, ದರಿದ್ರ, ಕೆಟ್ಟ ಕಾಲ್ಗುಣ ಇರೋಳು ಅಂತ ಬೈತಾ ಇದ್ರು. ಎಲ್ಗಾದ್ರೂ ಹೊರಗಡೆ ಹೋಗುವಾಗ ಇವಳಿಗೆ ಮುಖ ತೋರಿಸ್ಬೇಡ ಅಂತ ಹೇಳ್ತಾ ಇದ್ರು. ಈಗ ವಸಿಷ್ಠ ಕೂಡ ಅದನ್ನೇ ಹೇಳಿದಾಗ ಅವಳಿಗೆ ನಿಜಕ್ಕೂ ತನ್ನ ಅದೃಷ್ಟದ ಮೇಲೆ ನಂಬಿಕೆಯೇ ಹೊರಟು ಹೋಗಿತ್ತು. ನಾನು ಯಾವತ್ತಿಗೂ ದರಿದ್ರಾನೇ, ಅನಿಷ್ಟನೇ ಅಂತ ನಿರ್ಧಾರ ಮಾಡಿದ್ಲು. ಕಣ್ಣಿಂದ ನೀರು ಜಾರಿ ಅವನ ಕೈಯೊಳಗೆ ಸೇರಿದಾಗ ಅವಳಿಂದ ಸರ್ದ, ಇನ್ಮುಂದೆ ನನ್ನ ರೂಮಿಗೇನಾದರೂ ಕೊಡೋಕೆ ಬಂದರೆ ಡೋರ್ ನಾಕ್ ಮಾಡಿ ಬಾ, ಹಾಗೆ ಇನ್ಮುಂದೆ ನನ್ನ ಎಲ್ಲ ಕೆಲಸಗಳನ್ನು ನೀನೇ ಮಾಡಬೇಕು, ಏನು ಹೇಳು ಅಂತ ಮತ್ತೊಂದು ಸರ್ತಿ ಅವನು ಕೇಳಿದಾಗ ನಿಮ್ಮ ಕೆಲಸ ನಾನೇ ಮಾಡಬೇಕು ಅಂತ ತೊದ್ಲುದ್ಲು. ಗುಡ್ ಅಂತ ಗ್ರೀನ್ ಟೀ ಕುಡಿತಾ ಇದ್ದೋನು ಅವಳನ್ನೇ ನೋಡುತ್ತಾ ಕುಡ್ದ. ಅಲ್ಲಿಂದ ಇನ್ನೇನು ಹೋಗಬೇಕು ಅನ್ನುವಾಗ ಹಲೋ ನಿಂತ್ಕೊಳ್ಳೆ ಅನಿಷ್ಟ ಅಂತ ಕರೆದ. ನಿಂತಲ್ಲೇ ನಿಂತಳಾದರೂ ಹಿಂದೆ ತಿರುಗಲಿಲ್ಲ. ಮತ್ತೆ ತನ್ನ ಮುಖವನ್ನು ನೋಡಿ ಎಲ್ಲಿ ಬೈತಾರೋ ಅಂತ, ಇಲ್ಲಿ ನನ್ನ ಬಟ್ಟೆನ ಇಟ್ಟಿದ್ದೀನಿ, ನೀನೇ ಬಂದು ಐರನ್ ಮಾಡಿಕೊಡ್ಬೇಕು ಅಂತ ಹೇಳ್ದ. ಹ್ಞೂ ಅಂತ ಕತ್ತನ್ನ ಅಲ್ಲಾಡ್ಸಿದ್ಲು. ಈಗ ಸಮಯ ಏಳು ಗಂಟೆ, ಇನ್ನೊಂದು ಗಂಟೆ ನಂತರ ಇಲ್ಲಿಗೆ ಬರಬೇಕು ಅಂತಂದ. ಅದಕ್ಕೂ ಹ್ಞೂ ಅಂತ ತಲೆ ಅಲ್ಲಾಡಿಸಿ ಹೋದ್ಲು. ಅವಳೋದ ದಿಕ್ಕನ್ನೇ ನೋಡುತ್ತಾ ಉಳ್ದೋನು, ನೀನಾಗ್ ನೀನೇ ಯಾರಿಗೂ ಹೇಳ್ದೆ ಕೇಳ್ದೆ ಈ ಮನೆ ಬಿಟ್ಟು ಹೋಗಬೇಕು, ಹಾಗೆ ನಾನು ಮಾಡಲಿಲ್ಲ ಅಂತಂದರೆ ನಾನು ವಸಿಷ್ಠ ಕಶ್ಯಪ್ ಅಲ್ವೇ ಅಲ್ಲ ಅಂತ ಜಿಮ್ಮಿಗೆ ಹೋದ. ವಾರುಣಿ ರೂಮಿಗೆ ಹೋಗಿ ಬೂಸ್ಟನ್ನು ಕೊಟ್ಲು. ಆದರೆ ವಾರುಣಿ ಮಾತ್ರ ಏನೊಂದು ಮಾತಾಡಲಿಲ್ಲ. ಅವಳ ಕ್ಯಾರೆಕ್ಟರ್ ಒಂದು ರೀತಿ ಡಿಫ್ರೆಂಟ್. ಅವಳು ಯಾರ ತಂಟೆಗೂ ಹೋಗಲ್ಲ. ಅಕಸ್ಮಾತ್ ಯಾರಾದರೂ ಅವಳ ತಂಟೆಗೆ ಬಂದರೆ ಅಥವಾ ಅವಳ ಬಗ್ಗೆ ಮಾತಾಡಿದ್ರೆ ಅವಳು ಮಾತ್ರ ಸುಮ್ಮನೆ ಇರೋಳಲ್ಲ. ಹಾಗಾಗಿ ಅವಳು ನಿನ್ನೆ ಅದಿತಿಯನ್ನು ನೋಡಿ ಅವಳ ಅಂದ ನೋಡಿ ಹೊಟ್ಟೆ ಕಿಚ್ಚು ಪಟ್ಟಿದ್ರೂ ಅವಳ ಪಾಡಿಗವಳು ಇರ್ತಾ ಇದ್ಲು. ಕೆಟ್ಟದ್ದಂತೂ ಬಯಸೋಳಲ್ವೇ ಅಲ್ಲ.
ಅಮ್ಮ, ಎಲ್ಲರಿಗೂ ಕೊಟ್ಟಾಯ್ತು ಅಂತ ಅಂದೋಳ ಕೈಗೆ ಕಾಫಿ ಕೊಟ್ಟರು ದಾನು. ಅಮ್ಮ, ನಾನು ಆಮೇಲೆ ಕಾಫಿ ಕುಡಿತೀನಿ, ಈಗ ಕೆಲಸ ಏನು ಮಾಡಬೇಕು ಅಂತ ಹೇಳಿ ಅಮ್ಮ. ವಸಿಷ್ಠ ಸರ್ ರೂಮಿಗೆ ಹೋಗಿ ಬಟ್ಟೆಯನ್ನು ಐರನ್ ಮಾಡಬೇಕಂತೆ, ಅಷ್ಟರಲ್ಲಿ ತಿಂಡಿಯನ್ನು ಮುಗಿಸೋಣ ಅಂತ ಅಂತ ಅಂದ್ಲು. ಯಾವಾಗಲೂ ಅವನ ಬಟ್ಟೆಯನ್ನು ಅವನೇ ತಾನೇ ಐರನ್ ಮಾಡ್ಕೋತಾ ಇದ್ದಿದ್ದು, ಅಥವಾ ನಾನೇ ಬಟ್ಟೆಯನ್ನು ಐರನ್ ಅವರಿಗೆ ಕೊಡ್ತಾ ಇದ್ದೆ, ಇದೇನು ಹೊಸದಾಗಿ ಅಂತ ಅಂದ್ಕೊಂಡ್ರು ದಾನು ಅವರು ಬಾಯ್ಬಿಟ್ಟು ಕೇಳಲಿಲ್ಲ. ಈಗ ಮೊದಲು ಕಾಫಿ ಕುಡಿ ಪುಟ್ಟಿ, ಆಮೇಲೆ ಎಲ್ಲ ಕೆಲಸ ಮಾಡೋಣ ಅಂತಂದರು. ಕಾಫಿ ಕುಡ್ದೋಳು, ಅಮ್ಮ ತಿಂಡಿಗೇನು ಮಾಡಬೇಕು ಹೇಳಿ ಸಾಕು, ನಾನು ಮಾಡ್ತೀನಿ ಅಂತ ಹೇಳಿದ್ಲು. ನಿನಗೆ ಅಡುಗೆ ಮಾಡೋಕೆ ಬರುತ್ತಾ ಪುಟ್ಟಿ ಕೇಳಿದ್ರು ದಾನು. ಸಣ್ಣಗೆ ನಕ್ಕ ಅದಿತಿ, ಹ್ಞೂ ಅಮ್ಮ, ನಮ್ಮೂರಲ್ಲಿ ಮದುವೆ ಮನೆಗಳಿಗೆ ಕೂಡ ನಾನು ಕೆಲಸಕ್ಕೆ ಅಥವಾ ಸಹಾಯ ಮಾಡೋಕೆ ಹೋಗ್ತಾ ಇದ್ದೆ, ಅದು ಅಲ್ಲದೆ ನಮ್ಮ ಮನೆಯಲ್ಲಿ ನಾನೇ ಅಡುಗೆ ಮಾಡ್ತಾ ಇದ್ದಿದ್ದು ಅಂತ ಹೇಳಿದ್ಲು. ಸರಿ, ಹಾಗಾದರೆ ಇವತ್ತು ಬಿಸಿಬೇಳೆಬಾತ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಮ್ಮೋರು ನಿನ್ನೆ ಅದನ್ನೇ ಹೇಳಿದ್ರು, ಈಗ ಅದನ್ನೇ ಮಾಡೋಣ ಅಂತಂದರು. ಸರಿ ಅಮ್ಮ, ಈಗ ನನಗೆ ತರಕಾರಿ ಮಾತ್ರ ಹೆಚ್ಚಿಕೊಡಿ ಸಾಕು, ಇನ್ನು ಮಿಕ್ಕಿದ್ದು ನಾನೇ ಮಾಡ್ಕೋತೀನಿ ಅಂತಂದ್ಲು ಅದಿತಿ. ಅವಳ ಕೈಗಳು ಆಡಿಸ್ತಾ ಇದ್ದಿದ್ದನ್ನು ನೋಡಿದ್ರೆ ಅವಳು ಅಡುಗೆಯಲ್ಲಿ ಪಳಗಿದ ಕೈ ಅಂತ ತಿಳಿತು ದಾನು ಅವರಿಗೆ. ಅವಳು ಕೊಟ್ಟಷ್ಟು ತರಕಾರಿಯನ್ನು ಹೆಚ್ಚಿ ಅಕ್ಕಿ ಅಳತೆ ಮಾತ್ರ ಕೊಟ್ಟರು. ಬಾಕಿಯಾಗಿದ್ದ ಕೆಲಸಗಳನ್ನು ಅವಳೇ ಮಾಡ್ತಾ ಇದ್ಲು. ಒಂದು ಕಡೆ ಕುಕ್ಕರ್ನಲ್ಲಿ ಅಕ್ಕಿ ಬೇಳೆ ತರಕಾರಿ ಹಾಕಿ ಕೂಗೋಕೆ ಇಟ್ಲು, ಮತ್ತೊಂದು ಕಡೆ ಪೌಡರ್ ಮಾಡೋಕೆ ಎಲ್ಲ ಮಸಾಲ ಪದಾರ್ಥಗಳನ್ನು ಹುರ್ಕೋತಾ ಇದ್ಲು. ದಾನು ಅವರು ಅವಳಿಗೆ ಅಡುಗೆ ಮನೆಯನ್ನು ಬಿಟ್ಟು ಕೊಟ್ಟು ದೇವರ ಪೂಜೆಗೆ ಹೂವನ್ನು ಕಿತ್ಕೊಂಡು ಬರೋಕೆ ಅಂತ ಗಾರ್ಡನ್ಗೆ ಹೋದರು. ಅಡುಗೆ ಮಾಡ್ತಾ ಮಾಡ್ತಾ ಸಮಯ ಸರಿದಿದ್ದೇ ತಿಳಿಲಿಲ್ಲ ಅದಿತಿಗೆ. ಸಮಯ ನೋಡ್ಕೊಂಡ ವಸಿಷ್ಠ, ಈ ಹುಡುಗು ಇನ್ನೂ ಬಂದಿಲ್ವಲ್ಲ ಅಂತ ಅಂದ್ಕೊಂಡ. ಅಮ್ಮ ಗೋಡಂಬಿ ಅಂತ ಮಾತನ್ನ ನಿಲ್ಲಿಸಿದ್ಲು ಅದಿತಿ. ಯಾಕಂದರೆ ಅಡುಗೆ ಮನೆಯ ಬಾಗಿಲಲ್ಲಿ ಒರಗಿ ಕೈಕಟ್ಟಿ ಅವಳನ್ನೇ ನೋಡ್ತಾ ನಿಂತಿದ್ದ ವಸಿಷ್ಠ. ಅವನ ಮೈಗೆ ಅಂಟಿದ ಟೀ ಶರ್ಟ್ ನೋಡ್ದೋಳು ಬೆವರಲ್ಲೇ ಸ್ನಾನ ಮಾಡಿದ್ದಾರೆ ಅಂತ ಅಂದ್ಕೊಂಡ್ಲು. ಸಮಯ ನೋಡಿದ್ಲು. ಅವನು ಹೇಳಿದ ಸಮಯಕ್ಕಿಂತ ಹತ್ತು ನಿಮಿಷ ಹೆಚ್ಚಾಗಿತ್ತು. ತಡಬಡಿಸಿದೋಳು, ಸರ್ ಈಗ ಬರ್ತೀನಿ ಅಂತಂದ್ಲು. ಭಯಕ್ಕೆ ಅದಾಗಲೇ ಹಣೆಯಲ್ಲಿ ಬೆವರಿನ ಹರಿ ಮೂಡ್ತಾ ಇತ್ತು. ಅದನ್ನು ಗಮನಿಸಿದವನು ಬೇರೇನು ಮಾತಾಡದೆ ತನ್ನ ರೂಮಿಗೆ ಹೋದ. ಅಷ್ಟರಲ್ಲಿ ದಾನು ಅಲ್ಲಿಗೆ ಬಂದರು. ಅಮ್ಮ, ಎಲ್ಲ ಆಗಿದೆ, ತುಪ್ಪದಲ್ಲಿ ಗೋಡಂಬಿಯನ್ನ ಮಾತ್ರ ಹುರಿದು ಸೇರಿಸ್ಬಿಡಿ ಅಂತ ಹೇಳಿ ವಸಿಷ್ಠನ ರೂಮ್ಗೆ ಮೊಲದ ಮರಿ ಹಾಗೆ ಓಡಿದ್ಲು. ಅವಳೋದ ದಿಕ್ಕನ್ನೇ ನೋಡಿದ ದಾನು ಅವರು ಸಣ್ಣಗೆ ನಕ್ರು.
ವಸಿಷ್ಠ ಸ್ನಾನಕ್ಕೆ ಹೋಗೋಕೆ ಅವನ ಜಿಮ್ ಬಟ್ಟೆಯನ್ನ ತೆಗಿತಾ ಇದ್ದ. ಅವಸರದಲ್ಲಿ ಅವನು ಹೇಳಿದ ಮಾತನ್ನ ಮರೆತು ರೂಮಿಗೆ ನುಗ್ಗುದ್ಲು. ಅವನಿನ್ನು ಟೀ ಶರ್ಟ್ ತೆಗ್ದಿದ್ದ. ಅವಳನ್ನ ಗಮನಿಸಿ ಬೈಬೇಕು ಅಂತ ಅಂದ್ಕೊಂಡೋನು ಅವಳ ಬಳಿಗೆ ಬಂದಾಗ ನಿನ್ನೆ ಅವನೇ ಹೊಡೆದ ಏಟು ಕೆನ್ನೆ ಮೇಲೆ ಬರೆ ಬಂದಿತ್ತು. ಅದನ್ನ ಗಮನಿಸಿದೋನು ಬೆಳಗ್ಗೆ ಕಾಣಿಸ್ಲಿಲ್ವಲ್ಲ ಅಂತ ಅಂದ್ಕೊಂಡ. ಓಹ್, ಈ ಅನಿಷ್ಠ ಮೇಕಪ್ ಮಾಡ್ಕೊಂಡಿತ್ತು ಅನ್ಸತ್ತೆ, ಈಗ ತಿಂಡಿ ಮಾಡ್ತಾ ಬೆವರಿಗೆ ಮೇಕಪ್ ಹೋಗಿರ್ಬೇಕು ಅಂತ ಅಂದ್ಕೊಂಡ. ನಂತರ ಅವನೇ what ever it is, ನನಗೆ ಅದೆಲ್ಲ ಬೇಕಾಗೂ ಇಲ್ಲ ಅಂತ ಅಂದ್ಕೊಂಡ. ತಗೋ ಈ ಬಟ್ಟೆ ಐರನ್ ಮಾಡಿಡು, ನಾನು ಬರೋ ಅಷ್ಟರಲ್ಲಿ ನೀನಿಲ್ಲಿಂದ ಕಾಲು ಕಿತ್ತಿರ್ಬೇಕು. ನಿನ್ ಮುಂದೆ ಬಟ್ಟೆ ಇಲ್ಲದೆ ಪ್ರದರ್ಶನ ಮಾಡೋಕೆ ನಾನೇನು ಮಿಸ್ಟರ್ ಇಂಡಿಯಾ ಅಲ್ಲ, ಗಾಟ್ it ಅಂತ ಅವಳ ಕೈಗೆ ಬಟ್ಟೆಯನ್ನ ಕುಕ್ಕಿ ಹೋದ. ಅವನೋದ ನಂತರ ಉಫ್ ಅಂತ ನಿಟ್ಟುಸಿರು ದಬ್ದೋಳು ಅಲ್ಲೇ ಇದ್ದ ಐರನ್ ಸ್ಟ್ಯಾಂಡ್ನಲ್ಲಿ ಅವನ ಬಟ್ಟೆಯನ್ನ ಐರನ್ ಮಾಡ್ತಾ ಇದ್ಲು. ಅಲ್ಲ, ಈ ಸರ್ಗೆ ಯಾಕಿಷ್ಟು ಕೋಪ? ಅದರಲ್ಲೂ ನಿನ್ನೆ ಹೊಡೆದ ಏಟು ನೆನೆಸ್ಕೊಂಡ್ರೆ ಈಗಲೂ ನನ್ನ ಮೈ ನಡುಗ್ತಾ ಇದೆ, ಈಗಲೂ ನನ್ನ ಕೆನ್ನೆ ಚುರುಗುಟ್ತಾ ಇದೆ. ಮದುವೆ ಮಾಡುವಾಗ ನನ್ನ ಕಲ್ಲಂತೆ ಕೂತಿದ್ದು ನಿಜ, ಆದರೆ ಚಿಕ್ಕಮ್ಮನ ತಮ್ಮ ಬರ್ತಾನೆ ಅಂತ ಅಂದ್ಕೊಂಡು ಕೂತಿದ್ದೆ. ಇವ್ರು ಯಾವ ಗ್ಯಾಪಲ್ಲಿ ಬಂದು ನನಗೆ ತಾಳಿ ಕಟ್ಟಿದ್ರು ನಂಗೆ ಒಂದೂ ನೆನಪಿಲ್ಲ. ತಾಳಿ ಕಟ್ಟಿದ ನಂತರ ಯಾವ ಶಾಸ್ತ್ರವನ್ನು ಕೂಡ ಮಾಡೋಕೆ ಬಿಡದೆ ನನ್ನನ್ನು ಎಳ್ಕೊಂಡು ಬಂದು ಕಾರಲ್ಲಿ ನೂಕಿದ್ರು ಅಷ್ಟೆ. ಇವರಿಗೆ ನನ್ನನ್ನು ಮದುವೆ ಆಗುವಂತ ಒತ್ತಾಯ ಮಾಡಿದ್ದಾದ್ರೂ ಯಾರು? ಭಗವಂತ, ನನಗೆ ಇಲ್ಲಿಂದ ಆದಷ್ಟು ಬೇಗ ಮುಕ್ತಿ ಕೊಡ್ಸಪ್ಪ. ಇವರು ಪದೇ ಪದೇ ದೇವಸ್ಥಾನದ ಗಂಟೆ ಥರ ನನ್ನ ಕೆನ್ನೆಗೆ ಹೊಡೆದ್ರೆ ನನ್ನ ಕೆನ್ನೆ ಉದ್ದಿನ ವಡೆ ಥರ ಊದ್ಕೊಂಡ್ರೆ ಕಷ್ಟ ಅಂತ ಐರನ್ ಮಾಡಿ ಮುಗಿಸಿದ್ಲು. ಯೋಚನೆಯಲ್ಲೇ ಮುಳುಗಿದೋಳ್ಗೆ ವಸಿಷ್ಠ ಬಂದು ಅವಳ ಮುಂದೆ ನಿಂತಿದ್ದು ಅರಿವಿರಲಿಲ್ಲ. ಅವನು ತನ್ನ ಕೂದಲಿನ ನೀರನ್ನ ಅವಳ ಮುಂದೆ ಒದರಿದಾಗ ವಾಸ್ತವಕ್ಕೆ ಬಂದೋಳು, ಛೇ, ನಾನು ಆಗಲೇ ಹೋಗಬೇಕಿತ್ತು ಅಂತ ಅಂದ್ಕೊಂಡು ತಡವರಿಸ್ಕೊಂಡು ಎದ್ದು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಮೈ ಒರೆಸದೆ ಬಂದಿದ್ದ ವಸಿಷ್ಠನ ಮೈಯ ನೀರು ಬಿದ್ದಿದ್ದ ನೆಲದ ಮೇಲೆ ಕಾಲಿಟ್ಟು ಇನ್ನೇನು ಬೀಳ್ಬೇಕು ಅಮ್ಮ ಅನ್ನೋ ಅಷ್ಟರಲ್ಲಿ ಅಲ್ಲೇ ಇದ್ದ ವಸಿಷ್ಠ ಅವಳನ್ನ ಬೀಳದ ಹಾಗೆ ತನ್ನ ಬಾಹುಗಳಲ್ಲಿ ಬಂಧಿಸಿದ್ದ. ಅವಳನ್ನೇ ಒಂದ್ಸರ್ತಿ ದಿಟ್ಟಿಸಿ ನೋಡ್ದ. ಹೇಯ್ ಅನಿಷ್ಟ, ನೋಡ್ಕೊಂಡು ಹೋಗೋದಲ್ವಾ? ಬೆಳಗ್ ಬೆಳಗ್ಗೆನೆ ನಿನ್ನ ಮುಖದರ್ಶನ ಮಾಡಿಸಿ ಈಗ ಈ ಥರ ಹತ್ರ ಬಂದಿದೀಯಾ, ಇನ್ನು ನಿನ್ನ ಅನಿಷ್ಟ ಮುಖದಿಂದ ಏನೇನು ಅನ್ಭವಿಸ್ಬೇಕು ಅಂತ ಅಂದೋನು ಅವಳನ್ನ ಸರಿಯಾಗಿ ನಿಲ್ಲಿಸಿ ಮೊದಲು ಹೋಗಿಲ್ಲಿಂದ ಅಂತ ಗದರ್ದ. ಅವನು ಅಂದ ಮಾತುಗಳಿಗೆ ಅವಳ ಮನಸ್ಸು ಇನ್ನಿಲ್ಲದಂತೆ ನೋವಾಗ್ತಿತ್ತು. ಅವಳು ಚಿಕ್ಕೋಳಿದ್ದಾಗಿಂದಾನು ಅವಳ ಅಪ್ಪ ಅಮ್ಮನನ್ನ ಕಳ್ಕೊಂಡ ದಿನಗಳಿಂದ ಅವಳಿಗೆ ಅವಳ ಹೆಸರನ್ನ ಕರೆದದ್ದಕ್ಕಿಂತ ಹೆಚ್ಚಾಗಿ ಬಳಸಿದ ಪದವೇ ಅನಿಷ್ಟ ಅಂತ. ಈಗ ಇವರು ಕೂಡ ಅದೇ ಮಾತನ್ನ ಹೇಳಿದ್ದನ್ನ ಕೇಳಿ ಕಣ್ಣಲ್ಲಿದ್ದ ನೀರು ಕೆನ್ನೆ ಮೇಲೆ ಜಾರ್ತು. ನನ್ನ ಅನಿಷ್ಟ ಮುಖ ನೋಡ್ಕೊಂಡು ಹೋದ್ರೆ ಯಾವ ಕೆಲಸನೂ ಆಗಲ್ಲ ಅಂತ ತನ್ನ ಚಿಕ್ಕಪ್ಪ ಹೇಳ್ತಾ ಇದ್ದ ಮಾತನ್ನ ನೆನಪು ಮಾಡಿಕೊಂಡು ತನಗೆ ಅಂತ ಕೊಟ್ಟಿದ್ದ ಗೆಸ್ಟ್ ರೂಮ್ಗೆ ಹೋದ್ಲು.
ಆಫೀಸಿಗೆ ರೆಡಿಯಾಗಿ ಬಂದ ವಸಿಷ್ಠನಿಗೆ ಗಜಲಕ್ಷ್ಮಿ ಅವರು ತಿಂಡಿ ಬಡಿಸೋಕೆ ಬಂದರು. ವಾರುಣಿ ಕೂಡ ಬಂದ್ಲು. ಇಬ್ಬರಿಗೂ ತಿಂಡಿ ಬಡಿಸಿ ಅವರೂ ಬಡಿಸ್ಕೊಂಡು ತಿನ್ನೋಕೆ ಶುರು ಮಾಡಿದ್ರು. ಒಂದೇ ಒಂದು ತುತ್ತು ಬಾಯಿಗಿಟ್ರು. ಅಮೃತನೇ ಬಾಯಿಗಿಟ್ಟಂತೆ ಭಾಸವಾಯಿತು. ದಾನು, ಇದ್ಯಾರು ಮಾಡಿದ್ದು ತಿಂಡಿ ಕೇಳಿದ್ರು ಗಜಲಕ್ಷ್ಮಿ. ಅಯ್ಯೋ, ತಿಂಡಿ ಏನಾಗಿದೆಯೋ ಏನೋ, ನಾನು ಕೂಡ ಅವಸರದಲ್ಲಿ ರುಚಿ ನೋಡ್ಲಿಲ್ವಲ್ಲ, ಈಗ ಮತ್ತೆ ಆ ಹುಡುಗಿ ಬೈಸ್ಕೋಬೇಕಾ ಅಂತ ಮನಸ್ಸಲ್ಲೇ ದೇವರಿಗೆ ಅದಿತಿ ಬಗ್ಗೆ ಹೇಳ್ಕೊಂಡು, ಅಮ್ಮೋರೆ ಇವತ್ತು ಅದಿತಿ ತಿಂಡಿ ಮಾಡಿದ್ದು ಅಂತ ನಡುಕೋ ಸ್ವರದಲ್ಲೇ ಹೇಳಿದ್ರು. ಹ್ಮ್, ತುಂಬ ಚೆನ್ನಾಗಿದೆ, ಎಲ್ಲಿ ಆ ಹುಡುಗಿ ಅಂತ ಕೇಳಿದ್ರು. ವಸಿಷ್ಠನ ಬಟ್ಟೆ ಐರನ್ ಮಾಡೋಕೆ ಅಂತ ಹೋದೋಳು ಇನ್ನೂ ಬಂದಿಲ್ಲ ಅಮ್ಮೋರೆ ಅಂತ ಹೇಳಿದ್ರು ದಾನು. ಹೌದಾ, ನೀನೇನಾದರೂ ಮತ್ತೆ ಕೆಲಸ ಕೊಟ್ಟೇನೋ ವಸಿ ಕೇಳಿದ್ರು ಗಜಲಕ್ಷ್ಮಿಯವರು. ಇಲ್ಲಮ್ಮ, ನಾನು ಕೆಲಸ ಕೊಟ್ಟಿಲ್ಲ, ಐರನ್ ಆಗಿದ್ದ ತಕ್ಷಣನೇ ಅವಳನ್ನ ಕಳಿಸ್ದೆ ಅಂತಂದ. ತನ್ನ ತಾಯಿ ಹೇಳ್ದಂತೆ ಬಿಸಿಬೇಳೆಬಾತ್ ತುಂಬಾನೇ ಚೆನ್ನಾಗಿತ್ತು. ಆದರೆ ಅದನ್ನ ಬಾಯ್ಬಿಟ್ಟು ಹೇಳಲಿಲ್ಲ ವಸಿಷ್ಠ ಎನ್ನುವ ಜಂಬದ ಹುಂಜ. ವಾರುಣಿಯಂತೂ ಕಳ್ದೇ ಹೋದ್ಲು ರುಚಿಗೆ. ದಾನು ಆಂಟಿ, ನನಗೆ ಇವತ್ತು ಬಾಕ್ಸಿಗೆ ಇದನ್ನೇ ಹಾಕ್ಕೊಡಿ ಅಂತ ಕೇಳಿ ತಗೊಂಡು ಹೋದ್ಲು. ಊಟದ ವಿಷಯದಲ್ಲಿ ಅವಳಿಗೆ ಭೇದ ಭಾವ ಇಲ್ಲ. ಶತ್ರು ಅಮೃತ ಕೊಟ್ಟರು ಖುಷಿಯಿಂದನೇ ಕುಡಿತಾಳೆ ವಾರುಣಿ. ದಾನು ಆಂಟಿ, ನನಗೆ ಇಂಪಾರ್ಟೆಂಟ್ ವರ್ಕ್ ಇದೆ, ನಾನು ಈಗ ತಿಂಡಿ ತಿನ್ನೋಕ್ಕಾಗಲ್ಲ, ಪ್ಲೀಸ್ ನನಗೂ ಒಂದು ಬಾಕ್ಸನ್ನು ಕೊಟ್ಬಿಡಿ ಅಂತ ಎದ್ದೋನು ಬಡಿಸಿದ ತಿಂಡಿಯನ್ನು ಹೊಟ್ಟೆ ತುಂಬ ತಿಂದು ಎದ್ದಿದ್ದ. ಅದನ್ನು ಗಮನಿಸಿದ ಗಜಲಕ್ಷ್ಮಿ ಅವರು, ಮಕ್ಕಳು ಹೊಟ್ಟೆ ತುಂಬ ಮೂರು ಹೊತ್ತು ಮನೆಯಲ್ಲೇ ತಿಂದರೆ ಅವರಿಗೂ ಖುಷಿ ಅಂತ ಅಲ್ವಾ, ದಾನುಗೆ ಕಣ್ಣಲ್ಲೇ ಕೊಡು ಅಂತ ಹೇಳಿ ತಿಂಡಿ ಮುಗಿಸಿ ಮಾತ್ರೆ ತಗೊಳ್ಳೋಕೆ ಅಂತ ರೂಮಿಗೆ ಹೋದರು.